ಇಡೀ ರಾಜ್ಯವನ್ನ, ದೇಶವನ್ನೇ ಬೆಚ್ಚಿ ಬೀಳಿಸಿರುವ, ಆದ್ರೆ ದುರದೃಷ್ಟವಶಾತ್ ಅತ್ಯಂತ ಹೆಚ್ಚು ಸುದ್ದಿಯಾಗದ ಮತ್ತು ಸರಿಯಾದ ಪ್ರಮಾಣದಲ್ಲಿ ಯಾವ ರೀತಿಯಲ್ಲಿ ಕ್ರಮಗಳನ್ನ, ಕಾನೂನು ಕ್ರಮಗಳನ್ನ ತೆಗೆದುಕೊಳ್ಳಬೇಕಾಗುತ್ತೋ ಅದನ್ನ ತೆಗೆದುಕೊಳ್ಳದ ಒಂದು ಪ್ರಕರಣ ಅಂತಂದ್ರೆ ಧರ್ಮಸ್ಥಳದ ಪ್ರಕರಣ. ಈ ಪ್ರಕರಣದಲ್ಲಿ ಕಳೆದ 2-3 ದಿನಗಳ ಹಿಂದೆ ಸಾಕ್ಷಿದಾರ ನ್ಯಾಯಾಲಯದ, ಬೆಳ್ತಂಗಡಿ ನ್ಯಾಯಾಲಯದ ಮುಂದೆ ಬಂದು 1.5 ಗಂಟೆಗಳ ಕಾಲ ತನ್ನ ಹೇಳಿಕೆಯನ್ನ ದಾಖಲು ಮಾಡ್ಕೊಂಡಿದ್ದ. ಆತನ ಹೇಳಿಕೆಯನ್ನ ನ್ಯಾಯಾಲಯ ದಾಖಲು ಮಾಡಿಕೊಂಡಿದೆ. ಈ ನಡುವೆ ಅದಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕದ ಯಾವುದೇ ಸುದ್ದಿ ಮಾಧ್ಯಮಗಳು ಹೆಚ್ಚಿನ ಸುದ್ದಿಯನ್ನ ಮಾಡ್ತಿಲ್ಲ. ಸ್ವತಂತ್ರವಾದ ಯೂಟ್ಯೂಬ್ಗಳು ಕೆಲವು ಸುದ್ದಿ ಮಾಡಿದವೆ, ಅದನ್ನ ಕೋರ್ಟ್ ಮುಖಾಂತರವಾಗಿ ಮುಚ್ಚಿಸಲಾಗಿದೆ. ಹಾಗಾಗಿ ಹೆಚ್ಚು ಸುದ್ದಿ ಕೂಡ ಆಗ್ತಾ ಇಲ್ಲ. ಅದರ ಬದಲಾಗಿ ಕೇರಳದ ಸುದ್ದಿ ಮಾಧ್ಯಮಗಳು ಈ ಬಗ್ಗೆ ನಿರಂತರವಾಗಿ ಸುದ್ದಿಯನ್ನ ಪ್ರಸಾರ ಮಾಡ್ತಿದ್ದಾವೆ. ಟೈಮ್ಸ್ now English ನಲ್ಲಿ ಸುದ್ದಿಯನ್ನ ಪ್ರಸಾರ ಮಾಡ್ತಿದೆ. ಈ ಸಾಕ್ಷಿದಾರ ಬರೋದಕ್ಕಿಂತ ಮುಂಚೆನೆ ಒಂದ್ ಪ್ರಕರಣದ ಕುರಿತಂತೆ, ಒಂದು ತಲೆಬರಡು ಕುರಿತಂತೆ ಈ ಚಾನೆಲ್ ಸುದ್ದಿಯನ್ನ ಮಾಡಿತ್ತು. ಅದನ್ನ ಆಧರಿಸಿ ಅದು ಮತ್ತು ಒಂದು ವೈದ್ಯಕೀಯ ವಿದ್ಯಾರ್ಥಿನಿ ಸಾವು, ಆಕೆ ನಾಪತ್ತೆ ಆಗಿರೋದ್ರ ಕುರಿತಂತೆ ಆಕೆಯ ಪೋಷಕರು ಮಾತನಾಡಿರುವುದನ್ನ ಪರಿಗಣಿಸಿ ರಾಜ್ಯದ ಮಹಿಳಾ ಆಯೋಗ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದೆ. ಅಧ್ಯಕ್ಷರಾಗಿರುವ ನಾಗಲಕ್ಷ್ಮಿ ಚೌಧರಿ ಅವರು ಸರ್ಕಾರ ಅಂತಂದ್ರೆ ಮುಖ್ಯಮಂತ್ರಿಗಳಿಗೆ ಪತ್ರವನ್ನ ಬರೆದು ವಿಶೇಷ ತನಿಖಾ ತಂಡವನ್ನ ಇದರ ತನಿಖೆಗಾಗಿ ರಚನೆ ಮಾಡಬೇಕು ಅಂತ ಸುದೀರ್ಘವಾದ ಪತ್ರ ಬರೆದಿದ್ದಾರೆ. ಅವರು ಯಾವಾಗಿಂದ ಸುದ್ದಿ ಪ್ರಸಾರ ಆಯ್ತು, ಅಲ್ಲಿ ಏನೆಲ್ಲ ಪ್ರಸಾರ ಆಗಿದೆ ಮತ್ತು ಆತ ಹೇಳಿರುವಂತ ನೂರಾರು ಕೊಲೆಗಳು, ನೂರಾರು ಅಸ್ವಾಭಾವಿಕ ಅಕ್ರಮವಾಗಿ ಅವರ ಮೃತದೇಹವನ್ನ ದಫನ್ ಮಾಡಿರೋದು, ಹೂತ್ ಹಾಕಿರೋದು, ಈ ತರದ ಎಲ್ಲವನ್ನ, ಅಂದ್ರೆ ಬಹಳ ದೊಡ್ಡದಾದಂತ ಗಂಭೀರವಾದಂತ ಪ್ರಕರಣ ಇದು. ಮಹಿಳೆಯರ ಅತ್ಯಾಚಾರ, ಕೊಲೆ ಮತ್ತು ಘನತೆಗೆ ತಕ್ಕದಲ್ಲದ ಅವರ ಶವ ಸಂಸ್ಕಾರ ಕೂಡ ನಡೆದಿದೆ. ಹಾಗಾಗಿ ಇದನ್ನೆಲ್ಲ ಒಟ್ಟಿಗೆ ಸೇರಿಸಿ ಒಂದು ಸಮಗ್ರ ತನಿಖೆ ಆಗ್ಬೇಕು, ನಿಷ್ಪಕ್ಷಪಾತ ತನಿಖೆ ಆಗ್ಬೇಕು. ದೂರ್ ಕೊಡಕ್ ಹೋದ್ರು ಕೂಡ ಸರಿಯಾದ ಸಂದರ್ಭದಲ್ಲಿ ದೂರನ್ನ ಪೊಲೀಸರು ತಗೊಂಡಿಲ್ಲ. ಬದಲಾಗಿ ಯಾರು ದೂರ ಕೊಡಕ್ ಹೋಗಿದ್ರು ಆ ಪೋಷಕರನ್ನೇ ಬಹಳ ತುಚ್ಛವಾಗಿ ನಿಂದಿಸಿ ಕೆಲವರಿಗೆ ಹೊಡೆದಿರುವಂತ ಉದಾಹರಣೆಗಳು ಕೂಡ ಇದೆ. ಇದೆಲ್ಲವನ್ನ ಪರಿಗಣಿಸಿ ಸಮಗ್ರವಾಗಿ ನಿಷ್ಪಕ್ಷಪಾತವಾಗಿ ತನಿಖೆ ನಡಿಬೇಕು ಅಂತಂದ್ರೆ ವಿಶೇಷವಾದ ತನಿಖಾ ತಂಡ ರಚನೆ ಆಗಬೇಕು, ಅದನ್ನ ಮಾಡಿ ಅಂತ ಅವರು ಒಂದು ಹಕ್ಕೊತ್ತಾಯದ ರೀತಿಯಲ್ಲಿ ಮನವಿ ಪತ್ರವನ್ನ ಮುಖ್ಯಮಂತ್ರಿಗಳಿಗೆ ತಲುಪಿಸಿದ್ದಾರೆ. ಬಹಳ ವಿಚಿತ್ರ ಮತ್ತು ಬಹಳ ಆಶ್ಚರ್ಯ ಅಂತ ಅನ್ಸೋದು, ಕರ್ನಾಟಕದ ಗೃಹ ಮಂತ್ರಿಗಳು ಇದರ ಬಗ್ಗೆ ಮಾತನಾಡ್ತಿಲ್ಲ. ಇನ್ನೊಂದು, ಯಾವ್ದಾದ್ರು ಒಂದು ಸಾರ್ವಜನಿಕ ಗಮನ ಸೆಳೆದಿರೋ ಪ್ರಕರಣ ಅಂತಂದ್ರೆ ನಾವು ಇಲ್ಲಿ ತನಕ ಗಮನಿಸಿದೀವಿ, ಸರ್ಕಾರ ಇರ್ಬೋದು, ಗೃಹ ಮಂತ್ರಿಗಳಿರ್ಬೋದು, ಸಂಬಂಧಪಟ್ಟ SP ಅಥವಾ ತನಿಖಾಧಿಕಾರಿ ಕಾಲ ಕಾಲಕ್ಕೆ ಮಾಹಿತಿಯನ್ನ ಸಾರ್ವಜನಿಕರಿಗೆ ನೀಡ್ತಾರೆ. ಆದ್ರೆ ಈ ಪ್ರಕರಣದಲ್ಲಿ ನೇರವಾಗಿ ಸಾಕ್ಷಿ ಇಲ್ಲ ಅಂತಿದ್ರು, ಈಗ ಸಾಕ್ಷಿ ಬಂದು ಸಾಕ್ಷಿದಾರನೇ ದೂರುದಾರನೂ ಆಗಿರೋ ಸಂದರ್ಭದಲ್ಲಿ ಈ ಪ್ರಕರಣದ ನಿಯಮಿತವಾದಂತ ಮಾಹಿತಿಯನ್ನ ನೀವು ನಮ್ಮಿಂದ ನಿರೀಕ್ಷೆ ಮಾಡಬೇಡಿ ಅಂತ ಪೊಲೀಸ್ ಇಲಾಖೆ SP ಅವರು ಒಂದು ಪ್ರಕಟಣೆಯನ್ನ ಹೊರಡಿಸ್ತಾರೆ. ಅಂದ್ರೆ ನಾವು ಇದ್ರ ಬಗ್ಗೆ ನಿಮ್ಗೆ ಮಾಹಿತಿ ಕೊಡೋದಿಲ್ಲ, ಕಾಲ ಕಾಲಕ್ಕೆ ತನಿಖಾ ಪ್ರಗತಿ ಹೇಗಿದೆ, ಏನ್ ನಡೀತಾ ಇದೆ, ಯಾವ ಹಂತದಲ್ಲಿದೆ, ಏನೆಲ್ಲ ಮಾಡಿದ್ವಿ ಅನ್ನೋದನ್ನ ನಾನು ನಿಮ್ಗೆ ಮಾಹಿತಿ ಕೊಡೋದಿಲ್ಲ ಅಂತ. ನಾವು ಒಂದು ಗಮನಿಸ್ಬೇಕು, ಎಷ್ಟು ಯಾವ ರೀತಿ ಬಂದ್ ತಲುಪಿದ್ವಿ ಅಂತ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ 3-4 ತಿಂಗಳು ನಿರಂತರವಾಗಿ ಟಿವಿ ಮಾಧ್ಯಮಗಳು ಒಂದು ಕೊಲೆ ಪ್ರಕರಣವನ್ನ ಅಷ್ಟ್ರ ಮಟ್ಟಿಗೆ ವೈಭವೀಕರಿಸಿ ತೋರಿಸಲಾಯ್ತು. ಪೊಲೀಸರು ಕೂಡ ತನಿಖಾಧಿಕಾರಿಯಿಂದ ಹಿಡಿದು ಸರ್ಕಾರದ ಮಟ್ಟದಲ್ಲಿ ಪ್ರತಿಯೊಬ್ರು ಒಂದ್ ಪ್ರತಿಕ್ರಿಯೆಯನ್ನ ಕೊಟ್ರು. ಆದ್ರೆ ಇಲ್ಲಿ ಧರ್ಮಸ್ಥಳದಲ್ಲಿ 2 ದಶಕಗಳ ಕಾಲ ನಡೆದಿರೋದು ನಿಜವಾದ ಹತ್ಯಾಕಾಂಡ. ಅದನ್ನ ಯಾರು ಮಾಡಿದ್ದಾರೆ, ಯಾಕ್ ಮಾಡಿದ್ದಾರೆ, ಯಾರು ಕಾಣೆಯಾದವ್ರು, ಯಾರು, ಅವರಿಗೆ ದೇಹ ಕೂಡ ಸಿಕ್ಕಿಲ್ಲ, ದೂರ್ ದಾಖಲಾಗಿದ್ಯಾ, ಏನಾಗಿದ್ಯಾ, ಅದು ಯಾವುದೂ ಕೂಡ ಇಲ್ಲ. ಇಡೀ ದೇಶದಲ್ಲಿ ಅತಿ ದೊಡ್ಡ ಹತ್ಯಾಕಾಂಡವಾದಂತ ಈ ಪ್ರಕರಣದ ಬಗ್ಗೆ ನಾವು ನಿಯಮಿತವಾಗಿ ಮಾಹಿತಿ ಕೊಡೋದಿಲ್ಲ ಅಂತ ಪೊಲೀಸ್ ಇಲಾಖೆ ಹೇಳುತ್ತೆ. ಗೃಹ ಮಂತ್ರಿಗಳು ಈ ಬಗ್ಗೆ ಪ್ರತಿಕ್ರಿಯೆ ಕೊಡೋದಿಲ್ಲ, ಸರ್ಕಾರ ಈ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಅಥವಾ ಸ್ವಯಂ ಪ್ರೇರಿತವಾಗಿ ನ್ಯಾಯಾಲಯ ಕೂಡ ಇದ್ರ ಬಗ್ಗೆ ಒಂದು CBI ತನಿಖೆಗೆ ಕೊಡ್ಬೋದು ಅಥವಾ ಬೇರೆ ಏನಾದ್ರೂ ಮಾಡ್ಬೋದು, ಅದನ್ನು ಕೂಡ ಮಾಡ್ತಿಲ್ಲ. ಅಂತಂದ್ರೆ ಇಲ್ಲಿ ಯಾರು ಅಷ್ಟು ಪ್ರಭಾವಿಗಳಿದ್ದಾರೆ ಈ ಪ್ರಕರಣವನ್ನ ಮತ್ತು ಈ ಎಲ್ಲ ಒಂದ್ ನಿಗೂಢತೆಯ ಒಂದು ಗುಚ್ಛ ಅಂತ ಕರಿಬಹುದು ಅದನ್ನ. ಆ ನಿಗೂಢತೆಯ ಗುಚ್ಛದ ಹಿಂದೆ ಇರೋರು ಅಷ್ಟು ಪ್ರಭಾವಿಗಳ, ಅಷ್ಟು ದೊಡ್ಡವರ, ಸರ್ಕಾರವನ್ನೇ ಅಥವಾ ನ್ಯಾಯಾಲಯಗಳನ್ನೇ ಅಥವಾ ಇಲಾಖೆಯನ್ನೇ ತಮ್ಮ ಹದ್ದುಬಸ್ತಿನಲ್ಲಿ, ತಮ್ಮ ಕಂಟ್ರೋಲ್ ನಲ್ಲಿ ಇಡಬಲ್ಲಷ್ಟು ಪ್ರಭಾವಿಗಳ? ಆ ಪ್ರಶ್ನೆ ಜನಸಾಮಾನ್ಯರನ್ನ ಕಾಡ್ತಿದೆ. ಬಹಳ ಖುಷಿ ಸಂಗತಿ ಏನು ಅಂತಂದ್ರೆ, ಇವತ್ತಿನ ಸೋಷಿಯಲ್ ಮೀಡಿಯಾ ಜಮಾನದಲ್ಲಿ ಎಲ್ಲ ವಿಚಾರಗಳು ಜನರಿಗೆ ತಲುಪ್ತಿದೆ, ಜನರ ಹಕ್ಕೊತ್ತಾಯ ಇದೆ, ಅವರ ಒತ್ತಾಸ ಇದೆ. ಆದ್ರೆ ನೀವು ಗಮನಿಸಿ, ಕರಾವಳಿ ಭಾಗದಲ್ಲಿ ಒಂದೇ ಒಂದು ಹೆಣ ಬಿದ್ರೂ ಕೂಡ ಬಿಜೆಪಿಯವರು, ಸಂಘ ಪರಿವಾರದವರು ಬೊಬ್ಬೆ ಹಾಕ್ತಾರೆ, ವಾರಗಟ್ಲೆ ಪ್ರತಿಭಟನೆ ಮಾಡ್ತಾರೆ, ಸಾರ್ವಜನಿಕ ಆಸ್ತಿ ಪಾಸ್ತಿಯನ್ನ ನಾಶ ಮಾಡ್ತಾರೆ. ಆದ್ರೆ ಇಲ್ಲಿ ನೂರಾರು ಹೆಣ್ಮಕ್ಳ ಕೊಲೆ ಆಗಿದೆ, ಅತ್ಯಾಚಾರ ಆಗಿದೆ ಅಂತ ಓರ್ವ ವ್ಯಕ್ತಿ, ಅಲ್ಲೇ ಕೆಲಸ ಮಾಡ್ತಿದ್ದಂತ ವ್ಯಕ್ತಿ ಹೊರಗಡೆ ಹೋಗಿ ಈಗ ಬಂದು ದೂರುದಾರನು ಆಗಿ ದೂರನ್ನ ಕೊಟ್ಟು ಅಸ್ಥಿ ಪಂಜರ ಜೊತೆಗೇನೆ ಆತ ನ್ಯಾಯಾಲಯಕ್ಕೂ ಬರ್ತಾನೆ ಅಂತಂದ್ರೆ ಈ ಬಗ್ಗೆ ಯಾರೂ ಕೂಡ ಹೋರಾಟ ಮಾಡುದಿಲ್ಲ, ಯಾವ ಪಕ್ಷದವರು ಹೋರಾಟ ಮಾಡೋದಿಲ್ಲ, ಯಾವ ಸಂಘಟನೆಯವರು ಹೋರಾಟ ಮಾಡೋದಿಲ್ಲ. ಕಾಣೆಯಾದವರು ಕಾಣೆಯಾಗ್ಲಿ ಅಂತಾನೆ ಬಿಟ್ಬಿಡ್ತಾರೆ ಅಂತಂದ್ರೆ ವ್ಯವಸ್ಥೆ ಎಷ್ಟು ಒಂದು ಒಂಥರ ಯಾವ ರೀತಿ ಆಗಿದೆ ಅಂತ ನೀವೇ ಯೋಚನೆ ಮಾಡ್ಬೋದು. ಯಾವುದೇ ರೀತಿಯ ಒಂದು ಸಮಾಜ ಸೇವೆನೋ ಅಥವಾ ಎಷ್ಟು ಅತ್ತಿರ್ತಾರೆ ಅಥವಾ ಎಷ್ಟು ಕರೆದಿರ್ತಾರೆ ಆ ಪೋಷಕರು ತಮ್ಮ ಮಕ್ಕಳನ್ನ ಕಳ್ಕೊಂಡು. ಕೆಲವರು ಬಾಡಿ ಕೊಡಿ ಅಂತ ಬಂದ್ರು ಕೂಡ ಬಾಡಿಯನ್ನ ಕೊಟ್ಟಿಲ್ಲ, ಪೊಲೀಸ್ ಇದ್ರ ಹಿಂದೆ ಎಲ್ಲ ಇದ್ದಾರೆ ಅಂತ ಆತ ಹೇಳ್ತಾ ಇದ್ದಾನೆ ಅಂತ ಆತನ ಕಂಪ್ಲೇಂಟ್ ಅಲ್ಲಿ ಎಲ್ಲವೂ ಕೂಡ ಸಂಪೂರ್ಣವಾಗಿ ಬರ್ದಿದ್ದಾನೆ. ಇಷ್ಟಾದ್ರೂ ಕೂಡ ಈ ಪ್ರಕರಣ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಿಲ್ಲ ಅಥವಾ ತನಿಖೆ ಸರಿಯಾಗಿ ನಡೀತಿಲ್ಲ ಅಂತಂದ್ರೆ ಇದನ್ನ ಸಾರ್ವಜನಿಕರು ಪ್ರಶ್ನೆ ಮಾಡ್ಲೇಬೇಕು. ಯಾರು ಸಂತ್ರಸ್ತರಿದ್ದಾರೆ ಅವರಿಗೆ ನ್ಯಾಯವನ್ನ ಕೊಡಿಸ್ಬೇಕು. ಮತ್ತೆ ಆತ ತನ್ನ ದೂರ್ನಲ್ಲೇ ಹೇಳಿರೋ ಹಾಗೆ ಈ ಸಾವುಗಳಿಗೆ ಘನತೆಯ ಒಂದು ಶವ ಸಂಸ್ಕಾರ ಕೂಡ ಸಿಕ್ಕಿಲ್ಲ. ಈ ಎಲ್ಲ ಶವಗಳನ್ನ ಹೊರತೆಗೆದು, ಅಸ್ಥಿಪಂಜರಗಳನ್ನ ಹೊರತೆಗೆದು ಅದಕ್ಕೊಂದು ಘನತೆಯ ಶವ ಸಂಸ್ಕಾರವನ್ನು ಕೂಡ ಮಾಡ್ಬೇಕು. ಅದನ್ನ ಮಾಡ್ಕೊಡೋದಕ್ಕೆ ನನ್ಗೆ ಅವಕಾಶ ಮಾಡ್ಕೊಡಿ ಅಂತ ಕೂಡ ಕೇಳ್ತಾ ಇದ್ದಾನೆ. ನಾನು ಅಸ್ಥಿಪಂಜರಗಳನ್ನ ಎಲ್ಲೆಲ್ಲಿ ಹೂತ್ ಹಾಕಿದ್ದೀನಿ, ಶವಗಳನ್ನ ತೆಗೆಯೋದಕ್ಕೂ ಸಿದ್ಧನಿದ್ದೇನೆ ಅಂತ ಹೇಳ್ತಿದ್ದಾನೆ. ಹಾಗಾಗಿ ಪೊಲೀಸರು ಸಾರ್ವಜನಿಕರ ಹಿತದೃಷ್ಟಿಯಿಂದಲಾದ್ರೂ ಪ್ರಕರಣದ ಬಗ್ಗೆ ಮಾಹಿತಿಯನ್ನ ಕೊಡ್ಬೇಕು. ಇದರಿಂದ ನುಣುಚ್ಕೊಳ್ಳೋದಕ್ಕೆ ಆಗೋದಿಲ್ಲ, ಸತ್ಯ ಯಾವತ್ತಿದ್ರೂ ಕೂಡ ಹೊರಗಡೆ. ಈಗ ಮಹಿಳಾ ಆಯೋಗ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿರೋದ್ರಿಂದ ಇಷ್ಟೊತ್ತಿಗಾಗ್ಲೇ ಆಗ್ಬೇಕಾಗಿತ್ತು. ಎಂತೆಂತ ಪ್ರಕರಣದಲ್ಲಿ CID ರಚನೆ ಆಗುತ್ತೆ ಅಥವಾ CBIಗೆ ಹಸ್ತಾಂತರ ಮಾಡ್ತಾರೆ. ಆದ್ರೆ ಈ ಪ್ರಕರಣದಲ್ಲಿ ಯಾಕೆ ಆಗ್ತಿಲ್ಲ? CBIಗೂ ಕೊಡ್ಬೋದು ಅಥವಾ CID ಕೂಡ ರಚನೆ ಮಾಡಬಹುದು. ಅದಾಗ್ತಿಲ್ಲ ಅಂತಂದ್ರೆ ಬಲವಾದಂತ ವಿರೋಧವನ್ನ ಸರ್ಕಾರದ ವಿರುದ್ಧ ವ್ಯಕ್ತಪಡಿಸಬೇಕಾಗತ್ತೆ. ಮಹಿಳಾ ಆಯೋಗದ ಪತ್ರದ ಹಿನ್ನೆಲೆಯಲ್ಲಿ ಏನಾದ್ರೂ CID ರಚನೆ ಆಗತ್ತೆ ನೋಡ್ಬೇಕು. ಇನ್ನೊಂದು ಕಡೆಯಲ್ಲಿ ಇದೇ ಮಹಿಳಾ ಆಯೋಗ SP ಅವ್ರಿಗೂ ಕೂಡ ಪತ್ರ ಬರೆದಿದೆ. ಈ ಪತ್ರ ತಲುಪಿದ ಒಂದು ವಾರದ ಒಳಗಾಗಿ ಇಲ್ಲಿಯವರೆಗೆ ಕಾಣೆಯಾದ ದಾಖಲಾದ ದೂರುಗಳು ಮತ್ತು ಸಿಕ್ಕಿರುವ ಶವಗಳು ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನು ಒದಗಿಸಿ ಅಂತ. ಆ ಮಾಹಿತಿಯನ್ನ SP ಅವ್ರು ಹೇಗೆ ಒದಗಿಸ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಿದೆ. ಜಗತ್ತು ಬದಲಾಗ್ತಾ ಇದೆ, ಸತ್ಯ ಹೊರಗಡೆ ಬರ್ತಾ ಇದೆ, ಜನ ಬುದ್ಧಿವಂತರಾಗ್ತಿದ್ದಾರೆ. ಆ ಕಾರಣಕ್ಕಾಗಿನೇ ಧರ್ಮಸ್ಥಳದ ಪ್ರಕರಣ ಮತ್ತೆ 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 ಬರ್ತಾ ಇದೆ. ಹಾಗಾಗಿ ಯಾರು ತಪ್ಪಿತಸ್ಥರಿದ್ದಾರೋ ಇನ್ನೂ ತಪ್ಪಿಸ್ಕೊಳಕ್ ಆಗೋದಿಲ್ಲ ಅನ್ನೋ ಒಂದು ಸೂಚನೆ ಅಂತೂ ಈ ಸಿಗ್ತಾ ಇದೆ.